Kodagu ಜಿಲ್ಲಾಡಳಿತ ಭವನದ ಮುಂಭಾಗದ ತಡೆಗೋಡೆಯ ಎರಡನೇ ಹಂತದ ಕಾಮಗಾರಿಯನ್ನು ಮೂರು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಡೆಸಲಾಗುತ್ತಿದ್ದು, ಲೋಕೋಪಯೋಗಿ ಇಲಾಖೆಯ ರಾಜ್ಯ ಕಾರ್ಯದರ್ಶಿ ಸತ್ಯನಾರಾಯಣ ಅವರು ಶುಕ್ರವಾರ ಪರಿಶೀಲನೆ ನಡೆಸಿದರು. ಸ್ಲ್ಯಾಬ್ ಮಾದರಿಯ ತಡೆಗೋಡೆಯನ್ನು ಪರಿಶೀಲನೆ ನಡೆಸಿದ ಬಳಿಕ ಎರಡನೇ ಹಂತದಲ್ಲಿ ಮಾಡಲಾಗುತ್ತಿರುವ ಕಾಮಗಾರಿಯನ್ನು ವೀಕ್ಷಿಸಿ ಇಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರಿಗೆ ಸಲಹೆ ಸೂಚನೆ ನೀಡಿದರು. ದ್ವಿತೀಯ ಹಂತದ ಕಾಮಗಾರಿಯ ವಿನ್ಯಾಸ, ಬಳಸುತ್ತಿರುವ ತಂತ್ರಜ್ಞಾನ, ಕಾಮಗಾರಿ ಮುಕ್ತಾಯ ಅವಧಿ, ಕಾಮಗಾರಿಯಲ್ಲಿ ಬಳಸುತ್ತಿರುವ ಕಬ್ಬಿಣದ ಸಲಾಕೆ ಹಾಗೂ ತುಕ್ಕುರಹಿತ ಸ್ಟೀಲ್ ಮೆಶ್ನ ಗುಣಮಟ್ಟ ಸೇರಿದಂತೆ ವಿವಿಧ ಮಾಹಿತಿಗಳನ್ನು ಸ್ಥಳದಲ್ಲಿದ್ದ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳಿಂದ ಇಲಾಖೆ ರಾಜ್ಯ ಕಾರ್ಯದರ್ಶಿ ಸತ್ಯನಾರಾಯಣ ಅವರು ಪಡೆದುಕೊಂಡರು. ಕಾಮಗಾರಿ ಸ್ಥಳದಲ್ಲಿ ಬಿಡಲಾಗಿರುವ ಮೃದು ಮಣ್ಣನ್ನು ಶೀಘ್ರವಾಗಿ ತೆರವು ಮಾಡಬೇಕು, ಇಲ್ಲವಾದಲ್ಲಿ ಮಳೆಗಾಲ ಮತ್ತೆ ಮಣ್ಣು ಮಿಶ್ರಿತ ನೀರು ಹರಿದು ಸಮಸ್ಯೆ ಎದುರಾಗಲಿದೆ. ಈ ಕುರಿತು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎಂದು ಲೋಕೋಪಯೋಗಿ ಇಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರಿಗೆ ಅವರು ಸ್ಪಷ್ಟ ಸೂಚನೆ ನೀಡಿದರು.
ರೂಮ್ ಏನು ಬೇಕಾ?
ಇದೆಲ್ಲ ಆ ಮೆಟೀರಿಯಲ್ ಟೆಸ್ಟ್ ಆಗಿದೆಯಾ? ನೈಲ್ಸ್ ಏನ್ ಮಾಡಿದ್ರಿ? ನೈಲಿಂಗ್ ಏನಾಗಿದೆ? ಏನಪ್ಪ, what is the material nail nail ಮಾಡಿದೀವಲ್ಲ, ಏನದು ರಾಡು? ಎಷ್ಟು ಎಮ್ ಎಮ್ ರಾಡು ಏನದು?
ಸರ್, ಇದನ್ನ ಕೋಟಿಂಗ್ ಮಾಡ್ತಾರೆ sir, galvanising coating ಆಗುತ್ತೆ.
ಅದೇ ಮೇಲೆ ಮೇಲೆ ಹೌದೌದು. ಹಾಂ ಹಾಂ rusting rusting Okay.
So corrosion resistant sir.
ಹಾಂ
So same rod sir ಅದು.
ಹ್ಞೂ
ಬಟ್ ನಮ್ದು T M T five fifty ಇರುತ್ತೆ, ಇದು ಸಿಕ್ಸ್ ಸೆವೆಂಟಿ ಹೋಗುತ್ತೆ sir strength, tensile strength.
ಹ್ಞೂ okay Okay okay. ಹಾಂ
ಟಿ ಎಮ್ ಟಿ ಬಾರೆ ಸರ್.
ಮತ್ತು ಸ್ಪೇಸಿಂಗು
ಸ್ಪೇಸಿಂಗು ಸರ್ ಇದು ಹಾರಿಜೆಂಟಲ್ಲು
ಅಲ್ಲ, ಏ ಅಲ್ಲ ಡಯ ಏನಿದೆ ನಮ್ಮ ಡ್ರಾಯಿಂಗಲ್ಲಿ?
ಸರ್ ಒಂದು ಹಾಫ್ ಮಿಡ್ ವೇ ಆದಮೇಲೆ ಟ್ವೆಂಟಿ ಎಮ್ ಎಮ್ ಇದೆ ಸರ್.
ಟ್ವೆಂಟಿ. ಹ್ಞೂ
ಸರ್ ಸ್ಪೇಸಿಂಗ್ ಬಂದು horizontal wise three metre center to center, vertically seven fifty M M center to center.
ಹ್ಞೂ ಇಲ್ಲೂ ಫುಲ್ ಟೆಸ್ಟ್, ಪುಲ್ಲಿಂಗ್ ಟೆಸ್ಟ್ ಮಾಡಿದಿರಾ? ಇಲ್ಲಿ ಮಾಡಿದೀರಾ? ಫಾರಿನರ್ ಅವರು ಹೆಂಗೆ?
ಇಲ್ಲ ಸರ್,
ಮತ್ತೆ ಯಾಕೆ ಅವ್ರಿಗೆ ಅವ್ರಿಗೆ ತರ್ಬೇಕಲ್ವಂತೆ ಗಮನಕ್ಕೆ?
ಅಲ್ಲ, ನಿನ್ನೆ ನಿನ್ನೆ ಮೊನ್ನೆ ಬಂದ ದಿನ ಮೂರು.
ಆಯ್ತಪ್ಪ, ಮಾಡ್ತಾ ಇದ್ದೀರಾ, ಅವರು ಇನ್ವಾಲ್ವ್ ಆಗ್ಬೇಕಿಲ್ಲಿ. ಸುಮ್ಮನೆ ನೀವು ನೀವೇ ಮಾಡ್ಕೊಂಡು ಹೋದ್ರೆ ಹೆಂಗೆ? ಸೆಕೆಂಡ್ ಲೇಯರು ಆ ಪೋರ್ಷನ್ ಮಾಡ್ತಾ ಇದ್ದೀರಾ? ಸೆಕೆಂಡ್ ಲೇಯರ್ ಬರ್ತಾ ಇದೀರಾ ನೀವು?
ಹಾಕಿದೆ ಸರ್.
ಅಲ್ಲ, ಅದ ಆಕ್ಷನ್ ತೊಗೊಳ್ರಿ ಇಬ್ರಾಹಿಂ, ಅದಾಗ್ಬೇಕಪ್ಪ. ಇದು ಮಣ್ಣು ಸರ್ಫೇಸ್, ಈಗ ಮಳೆ ಇನ್ನು ಆಯ್ತು ತಗ್ಸಿ ಅದು ಇಲ್ಲಿ ಇನ್ನು ಎಷ್ಟು ದಿನ ಆಗ್ಬೇಕ್ರಿ?
ಇದು ಲೂಸ್ ಮಣ್ಣಿದೆ ಸರ್.
ಮ್ಯಾನ್ಯಲ್ ಮಾಡ್ರಿ. ಆಲ್ಟರ್ನೇಟಿವ್ ಏನಪ್ಪ? ಮತ್ತೆ ಇಟ್ಯಾಚಿ ಇಟ್ಯಾಚಿ ಹೇಳುದು, ಇನ್ನು ಮುಂದೆ ಮಳೆ ಜಾಸ್ತಿ ಆಗುತ್ತಲ್ಲ, ಮತ್ತೆ ಇದೆಲ್ಲ ಇದೆಲ್ಲ ಕೆಸರಾಗಿ ಆಗುತ್ತೆ ನಮಗೆ.
ಆ ಮಣ್ಣೇ ಅಲ್ಲೊಂದು ಅಲ್ಲಿಯೂ ಡ್ರೈನ್
ಇಷ್ಟೆಲ್ಲ ಮಾಡಿ ಮತ್ತೆ ಇಲ್ಲೆಲ್ಲ ಮಣ್ಣು ಬಂದು ಇದೆಲ್ಲ
ತುಂಬಾ
ಸರ್ಕಾರ ಮಾಡ್ತಾ ಇದ್ದೀರಾ. ನನ್ನ ಟೈಮು ನಿಮ್ದು ಫಾಸ್ಟ್ ಇದೆ.
ಲೆವೆಲ್ ಮಾಡ್ಕೊಂಡು ಹೋದ್ರೆ.
ಮಳೆ ಒಂದು ಬೇಗ.
ಇಲ್ಲ, ಟಾಪ್ವರೆಗೂ ಮಾಡಿದೀವ, ಟಾಪ್ವರೆಗೂ ಟಾಪ್ ಟಾಪ್ ಮೇಲ್ ಮಾಡಿಲ್ಲ.
ಸರ್, ಅದು ಒಂದೂವರೆ ಮೀಟ್ರು ಲ್ಯಾಪ್ ಆಗಿದೆ ಸರ್ ಈಗ.
ಅದೆಲ್ಲ ಚಾನಲ್ ಮುಚ್ಚಿದೆ ಸರ್. ಅಲ್ಲೊಂದು ಬೀಮ್ ಬರುತ್ತೆ. ಚಾನಲ್ ಗ್ಯಾಪ್ ಬರುತ್ತಲ್ಲ, ಅದೇ ಥರ ಇದ್ರೆ ನೀವು ತೆಗಿಬೇಕು. ಹೌದು, ಇದು ಎಷ್ಟು ಆಗೋಗಿದೆ. ಒಂದು ಎರಡು ಲೇಯರ್ ಮುಗಿದೇ ಹೋಗ್ಬಿಡೋದು.
ಇಲ್ಲ ಸರ್, ಇವತ್ತು ಮುಗಿಸಿ ಹೋಗ್ತಿದ್ರಂತೆ.
ಹಾ, ಮೇನಲ್ಲೇ ಇದಾಗುತ್ತೆ.
ಹೌದು, ಹದಿನೈದು ದಿನ ಮುಂಚೆ ಮಳೆ ಬಂತಲ್ಲ.
ನೋಡಿ, ಇದು ಹತ್ತದು ಸೆಟ್ರೇಟ್ ಮಾಡಿದ್ದೆಲ್ಲ ಆಗದೆ ಕವರಾರ ಮಾಡಿ, ಕವರಾರ ಮಾಡ್ಬೇಕು ಇದನ್ನ ನೀಟಾಗಿ.
ಬಳಿಕ ಟಿವಿ ಒನ್ನೊಂದಿಗೆ ಮಾತನಾಡಿದ ಪಿಡಬ್ಲ್ಯೂಡಿ ಇಲಾಖೆಯ ರಾಜ್ಯ ಕಾರ್ಯದರ್ಶಿ ಸತ್ಯನಾರಾಯಣ ಅವರು, ಜಿಲ್ಲಾಡಳಿತ ಭವನದ ಮುಂಭಾಗದ ತಡೆಗೋಡೆಯ ಮೊದಲ ಹಂತದ ಕಾಮಗಾರಿ ಮುಕ್ತಾಯವಾಗಿದೆ. ರಾಜ್ಯದ ತಾಂತ್ರಿಕ ತಂಡ ತಡೆಗೋಡೆ ವೀಕ್ಷಿಸಿದ ಬಳಿಕ ನೀಡಿದ ವರದಿಯನ್ನು ಆಧರಿಸಿ ಲೋಕೋಪಯೋಗಿ ಇಲಾಖೆ ಸಚಿವರು ಸ್ಥಳ ಪರಿಶೀಲನೆ ಮಾಡಿದ ಬಳಿಕ ಒಟ್ಟು ಮೂರು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿಗಳ ಅನುದಾನವನ್ನು ಎರಡನೇ ಕಾಮಗಾರಿಗೆ ನೀಡಲಾಗಿದೆ. ಇದೀಗ ಎರಡನೇ ಹಂತದ ಕಾಮಗಾರಿ ತ್ವರಿತಗತಿಯಲ್ಲಿ ಸಾಗಿದೆ ಎಂದು ವಿವರಿಸಿದರು. ತಡೆಗೋಡೆ ಕುರಿತು ರಾಜ್ಯ ಲೋಕೋಪಯೋಗಿ ಇಲಾಖೆ ತಂತ್ರಜ್ಞರು, ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರ್ಗಳು ನೀಡಿದ ತಾಂತ್ರಿಕ ವರದಿಯನ್ನು ಅನುಸರಿಸಿ ತಡೆಗೋಡೆಯ ವಿನ್ಯಾಸ ಮಾಡಲಾಗಿದೆ. ಅದರಂತೆಯೇ ಕಾಮಗಾರಿಯೂ ನಡೆಯುತ್ತಿದೆ. ಈ ಬಾರಿ ಮಳೆಗಾಲ ಬೇಗ ಆರಂಭವಾದ ಹಿನ್ನೆಲೆಯಲ್ಲಿ ಕಾಮಗಾರಿ ನಡೆಸಲು ಗುತ್ತಿಗೆ ಸಂಸ್ಥೆಗೆ ಅಲ್ಪಮಟ್ಟಿನ ಅಡ್ಡಿಯಾಗಿದೆ. ಹೀಗಿದ್ದರೂ ಮೂರು ಪಾಳಿಗಳಲ್ಲಿ ಕೆಲಸ ಸಾಗಿದೆ ಎಂದು ಕಾಮಗಾರಿಯ ಬಗ್ಗೆ ವಿವರಿಸಿದರು. ಗುತ್ತಿಗೆ ಸಂಸ್ಥೆಗೆ ಕಾಮಗಾರಿ ಪೂರ್ಣಗೊಳಿಸಲು ಸೆಪ್ಟೆಂಬರ್ ಅಂತ್ಯದವರೆಗೂ ಕಾಲಾವಕಾಶವಿದೆ. ಅದಕ್ಕೂ ಮುನ್ನವೇ ಎರಡನೇ ಹಂತದ ಕಾಮಗಾರಿ ಮುಕ್ತಾಯವಾಗುವ ಸಾಧ್ಯತೆ ಇದೆ ಎಂದು ಲೋಕೋಪಯೋಗಿ ಇಲಾಖೆ ರಾಜ್ಯ ಕಾರ್ಯದರ್ಶಿ ಸತ್ಯನಾರಾಯಣ ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಆರಿ ವಾಲ್ ವರ್ಕ್ ಏನಿತ್ತು ಈ ಹಳೇದು, ಇದು ಈಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಈ ವರ್ಕ್ ಏನಿತ್ತು ಆರಿ ವಾಲ್ದು ಹಳೆ ವರ್ಕ್ ಕಂಪ್ಲೀಟ್ ಆಗಿದೆ. ಈ ಹೊಸ ವರ್ಕ್ ಅಪ್ರೂವ್ ಮಾಡಿಕೊಟ್ಟಿದ್ದು ನಾವು, ನಮ್ಮ ಮಿನಿಸ್ಟ್ರು ಬಂದಾಗ ಹೊಸ ವರ್ಕ್ ಒಂದು ಅಪ್ರೂವ್ ಮಾಡಿಕೊಟ್ಟಿದ್ರು ಮಿನಿಸ್ಟ್ರು ಲಾಸ್ಟ್ ವಿಸಿಟಲ್ಲಿ. ಮೂರು ಕೋಟಿ ನಲವತ್ತೈದು ಲಕ್ಷಕ್ಕೆ ಈಗ ಏನು ಇದು ಸರ್ಫೇಸು ಅರ್ಧನ್ ಸರ್ಫೇಸ್ ಇತ್ತು, ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಸಜೆಸ್ಟ್ ಮಾಡಿದರು. ಅದ್ರ ಪ್ರಕಾರ ಎಸ್ಟಿಮೇಟ್ ಮಾಡಿ ಈಗ ವರ್ಕು ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಆದರೆ ಈ ಸರಿ ಪ್ರೀ ಮಾನ್ಸೂನು ಅರ್ಲಿ ಆಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ತೊಂದರೆ ಆಗಿದೆ. ಆದಷ್ಟು ನಾವು ಗ್ಯಾಪು, ಮಳೆ ಏನು ಗ್ಯಾಪ್ ನೋಡಿಕೊಂಡು ಬೇಗ ಮುಗಿಸಿ ಇದನ್ನು ವರ್ಕ್ ಟೋಟ್ಲು ಎರಡು ವರ್ಕ್ನು, ಒಂದು ವರ್ಕ್ ಮುಗಿದೋಗಿದೆ ಆಲ್ಮೋಸ್ಟು, ಇನ್ನೊಂದು ವರ್ಕ್ನ ಆದಷ್ಟು ಮುಗಿಸಿ ಇದು ಸೇಫ್ ಸ್ಟೇಜಿಗೆ ಸ್ಲೋಪ್. ಆ್ಯಸ್ ಪರ್ ಟೆಂಡರು ಸೆಪ್ಟೆಂಬರ್ವರೆಗೂ ಇದೆ.
ಅಹೆಡ್ ಇದ್ದೀವಿ ಸರ್ ನಾವು.
ಟೆಂಡರ್ ಟೈಮು ಜಾಸ್ತಿ ಇದೆ, ಅಪ್ ಟು ಸೆಪ್ಟೆಂಬರ್ ಇದೆ ಇಪ್ಪತ್ತೈದು. ಆದರೆ ಅವರು ಹೈಡೇ ಇದ್ದಾರೆ ಈಗ. ಆ್ಯಕ್ಚುಲಿ ಅವ್ರ ಪ್ರೋಗ್ರಾಮ್ ಪ್ರಕಾರ ಹೈಡೇ ಇದ್ದಾರೆ. ನಾವೇ ಅಡ್ವಾನ್ಸ್ ಆಗಿ ಅವರು ರೌಂಡ್ the clock ಮೂರು ಬ್ಯಾಚು ಇಟ್ಕೊಂಡು ಟ್ವೆಂಟಿ ಫೋರ್ ಅವರ್ಸು ಮಾಡೋಕ್ಕೆ ರೆಡಿ ಇದ್ದಾರೆ. ಅವ್ರೀಗ ಮಿಷಿನರೀಸ್ ಎಲ್ಲ ಇದೆ, ಆದರೆ ವೆದರ್ ಅವ್ರಿಗೆ ಪರ್ಮಿಟ್ ಮಾಡ್ತಾ ಇಲ್ಲ. ಹಂಗಾಗಿ ಮಧ್ಯೆ ಗ್ಯಾಪ್ ನೋಡಿಕೊಂಡು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ವಿತಿನ್ ಟೆಂಡರ್ ಪೀರಿಯಡ್ ಅಂತೂ ಮುಗಿಸೇ ಮುಗಿಸ್ತೀವಿ. ಎಲ್ಲ ಟೆಕ್ನಿಕಲ್ ಟೀಮು, ನಮ್ಮ ಸ್ಟೇಟ್ ಲೆವೆಲ್ ಟೆಕ್ನಿಕಲ್ ಟೀಮ್ ಇದೆ, ಮತ್ತು ನಮ್ಮ ಸಿ ಪಿ ಡಬ್ಲ್ಯೂ ಅವರು ಬಂದು, ಪ್ಲಸ್ಸು ನಮ್ಮ N H A N H A Tata Institute, ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಬಂದು ಎಲ್ಲ ಚೆಕ್ ಮಾಡಿ ಇದೇನು ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ ಅದು ಸರಿ ಇದೆ, ಏನು ತೊಂದರೆ ಇಲ್ಲ ಅಂತ ಅವರು ಸರ್ಟಿಫೈ ಮಾಡಿದ್ದಾರೆ.
I A S C.
ಆದಮೇಲೆ ನಾವು ಇದನ್ನು ಪ್ರೊಸೀಡ್ ಆಗಿದ್ದೀವಿ. ಅದು ಸ್ವಲ್ಪ ಲೆಂತ್ ಏನೋ ಇಶ್ಯೂಸ್ ಇತ್ತು, ಅದೆಲ್ಲ ರೆಕ್ಟಿಫೈ ಮಾಡಿ ಈಗೆಲ್ಲ ಅಪ್ಡೇಟ್ ಆಗಿದೆ. ಇದು ಈ ವರ್ಕು ಏನಿದೆ ಸ್ಲೋಪ್ ಇಷ್ಟೇ, ಮತ್ತೇನು ಸ್ಟೆಪ್ಸ್ ಇದೊಂದೇ ಸ್ಟೆಪ್ ಬರೋದು ಮಧ್ಯ. ಇದು ಹಾರಿಜಾಂಟಲ್ ಆಗಿ ಏನು ಮಾಡಿದ್ದೀವಿ, ಇದೊಂದೇ ಬರಮ್ ಟೈಪ್ ಕೊಟ್ಟಿದ್ದೀವಿ. ಮಿಕ್ಕಿದೆಲ್ಲ ಏನು ನ್ಯಾಚುರಲ್ ಸ್ಲೋಪ್ ಇತ್ತು ಅದನ್ನೇ ಪ್ರೊಟೆಕ್ಟ್ ಮಾಡ್ತಾ ಇನ್ನು ಸ್ಟೆಪ್ಸ್ ಏನು ಬರೋದಿಲ್ಲ. ಅದೇ ಈ ಮಣ್ಣು ಏನಿದೆ ಸ್ವಲ್ಪ ಲೂಸ್ ಮಣ್ಣು ತೆಗ್ದಿರೋದು ಅದು ತೆಗಿಸ್ತೀವಿ ಈಗ ಇಮಿಡಿಯೇಟಾಗಿ. ಇಲ್ಲಿ ಇದ್ರ ಮೇಲೆ ಏನಾಗುತ್ತೆ, ಮೂವ್ ವೆಹಿಕಲ್ ಮೂವ್ ಆಗ್ತಾ ಇಲ್ಲ, ಇನ್ನೂ ಕ್ಯೂರಿಂಗ್ ಕಂಪ್ಲೀಟ್ ಆಗಿಲ್ಲ. ಈಗ ಸದ್ಯದಲ್ಲೇ ಅದಕ್ಕೆ ಮೈನರ್ ವೆಹಿಕಲ್ಸ್ ಯೂಸ್ ಮಾಡೋಕೆ ಕೇಳಿದ್ವಿ. ಟ್ರ್ಯಾಕ್ಟರ್ ತಂದು ಮತ್ತು ವೀಲ್ಡ್ ಟೈರ್ ವೀಲ್ಡ್ ಇದ್ದರೆ ಏನು ಡ್ಯಾಮೇಜ್ ಆಗಲ್ಲ ಅಂದ್ಬಿಟ್ಟು ಆ ಟ್ರ್ಯಾಕ್ಟರು ಮತ್ತು ಜೆ ಸಿ ಬಿನ ಯೂಸ್ ಮಾಡಿ ಇದನ್ನು ಕ್ಲಿಯರ್ ಮಾಡಿ ಅಂತ ಹೇಳಿದ್ವಿ. ಡೆಬ್ರಿಸ್ನ ಮಾಡ್ತಾರೆ, ತಕ್ಷಣ ಮಾಡ್ತಾರೆ. Thank you.
ಈ ಸಂದರ್ಭ ರಾಜ್ಯ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮುರುಳಿ, Kodagu ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಇಬ್ರಾಹಿಂ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ವಿನಯ್ ಕುಮಾರ್, ಗಿರೀಶ್, ಗುತ್ತಿಗೆದಾರರಾದ ಮಹಮ್ಮದ್ ಖಾಲಿದ್, ರಾಮಾಂಜನೇಯ ಮತ್ತಿತರರು ಹಾಜರಿದ್ದರು. T V one news, H S Prasad, Madikeri.